ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸ್ನವರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದರು ಮನು ನಿಮ್ಮ ಟೀಮ್ ಅವರೇ ನಿನ್ನ ಜೊತೆ ಬೆಳೆದಂಥವ್ರು ನನಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್ ಮೈಕ್ ಹೆಂಗೆ ತಗೊಂಡ ಅಂತ ಕಂಪ್ಲೇಂಟ್ ಮಾಡಿ ಅಂತ ಫೋನ್ ಮಾಡಿದ್ರು ಮನು ಪಾಪ ನೀನು ಅಂಥವನ್ನೆಲ್ಲ ಮಾತಾಡಿದ್ದೆ ನಿಮ್ಮ ಸಿನಿಮಾಕ್ಕೆ ಅಂತ ಅವ್ರಿಗೆ ಅಲ್ಲೊಂದು ಕಂಪ್ಲೇಂಟ್ ಆಯಿತು ಇಲ್ಲ ಆಯಿತು ಇನ್ನೊಂದು ದಿವ್ಸ ಕರೆಸಿ ಶೈಟಲ್ಲರದು ಹೊಡೆದ್ರು ನಾನು ಅದನ್ನು ಎಲ್ಲೂ ಹೇಳಿ ಅವರೇ ಹೊಡೆದ್ಬಿಟ್ಟು ಅವರೇ ಪೊಲೀಸರಿಗೆ ಫೋನ್ ಮಾಡಿದರು ನಾನು ನಮಗೆ ಜೈಲು ಮುಖ ನೋಡ್ದವಲ್ಲ ಪೊಲೀಸ್ ಸ್ಟೇಷನ್ ಮುಖ ನೋಡ್ದವನ್ನಲ್ಲ ಯಾಕಂದ್ರೆ ನಮ್ಮ ತಾಯಿ ನಮ್ಮ ಅಜ್ಜಿ ಇವತ್ತು ನಾವು ಊರಲ್ಲಿದ್ದಾರೆ ಫಸ್ಟು ಮೀಟ್ ಮಾಡ್ಬೇಕೇನೋ ಫುಲ್ಲು ಸೈಡ್ ಗದ್ದೆಯ ಊದ್ಕೊಂಡಿದ್ದೆ ಹತ್ತು ಅತ್ತು ಅಂತ ಫೋನ್ ಮಾಡಿದರು ನಾನು ಮೊದಲು ಅವ್ರನ್ನ ಮೀಟ್ ಮಾಡಿ ಒಂದು ಪಾಪ ಅವ್ರ ಆಶೀರ್ವಾದ ತಗೊಬೇಕು ಮೊದ್ಲು ಅದು ಮೊದಲೇ ಮತ್ತು ಆದಮೇಲೆ ಏನೇನು ಇರೋಗಳಿದ್ದಾರೆ ಅವ್ರಿಗೆಲ್ಲ ಹೋಗಿ ಮಾತಾಡಿಸಿ ಮಾತಾಡೋದು ಎಷ್ಟು ಆಗಲೇಬೇಕು ಸರ್ ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಈಗ ಎಲ್ಲನೂ ಮಾತಾಡ್ತೀವಿ ಈಗ ಚಿಕ್ಕವರು ದೊಡ್ಡವರು ಅಂತ ಬರೋಲ್ಲ ನಾವೆಲ್ಲನೂ ಪ್ರತಿ ಪ್ರತಿಸಲಿನೂ ದೊಡ್ಡವ್ರ ಬಗ್ಗೆ ಇವ್ರ ಬಗ್ಗೆ ಮಧ್ಯ ಮಧ್ಯೆ ಬರುತ್ತೆ ದುಡ್ಡಿದ್ದರೆ ಇದು ನಂದೆಲ್ಲ ಆಡಿಯೋ ಅಂದರೆ ನಂಬ್ಬಿಡ್ತೀರಾ ನಂಬ್ತೀವಿ ಅದು ಚೆನ್ನಾಗಿರೋ ಸ್ಟ್ರೈಟಾಗಿರೋ ಆಡಿಯೋನೇ ನಂದಲ್ಲ ಅಂತ ಅಂದಾಗಲೂ ಕೆಲವರೆಲ್ಲ ನಂಬಿಸಿದ್ದಾರೆ ಇದು ನಾನು ಕೇಳಿದೆ ಆಡಿಯೋ ಇದು ಮಧ್ಯ ಮಧ್ಯ ನೆಶೆ ಥರ ಮಧ್ಯ ಮಧ್ಯ ಕವರ್ ಸೌಂಡೆಲ್ಲ ಬಂದಿದೆ ಯಾವುದೇ ಕಾರಣಕ್ಕೂ ಇದು ನಂದಲ್ಲ ಆಡಿಯೋ ಇದು ಏನು ಮಾಡಿದರೆ ಏನು ಕತೆ ಅಂತ ಕ ಪ್ರತಿಯೊಂದು ಸತ್ಯ ಒಂದು ಟೈಮಲ್ಲಿ ಎತ್ತಿಡ್ತೀನಿ ಈ ಟೈಮಲ್ಲಿ ಬೇಡ ಏಕೆಂದ್ರೆ ನಾನೊಂದು ಕ್ವಚೆ ಹಾಕೋದು ಅವರೊಂದು ಆರಿಸೋದು ನನ್ನ ಮೇಲೆ ಆರೋದು ಮತ್ತೆ ಮತ್ತೆ ಬೇಡ ಕ್ಲೀನ್ ಮಾಡ್ಕೊಂಡು ಹೋಗೋಣ ಸರ್ ಒಂದು ಬುದ್ಧಿ ಕಲಿಸಿದರೆ ಇನ್ಮೇಲೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋಣ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅದನ್ನು ಫಸ್ಟ್ ತಿಳ್ಕೊಂಡು ಹೋಗೋಣ ಅಂತ ಆಸೆ ಸರ್